ಪ್ರಯತ್ನ, ಕಠಿಣ ಅಭ್ಯಾಸದಿಂದ ಸಾಧನೆ ಸಾಧ್ಯ. ಸಮಾನತಾವಾದಿಯ ಪ್ರಯಾಣ ಸಂವಾದ ಕಾರ್ಯಕ್ರಮದಲ್ಲಿ ಚಲನಚಿತ್ರ ನಟರು ಹಾಗೂ ಸಾಮಾಜಿಕ ಹೋರಾಟಗಾರರಾದಂತಹ ಚೇತನ ಅಹಿಂಸಾ ಅವರ ಹೇಳಿಕೆ. ಮನಸ್ಸು ಮಾಡಿದ್ರೆ ಏನ್ ಬೇಕಾದರೂ ಸಾಧನೆ ಮಾಡಬಹುದು, ಇದಕ್ಕೆ ಪ್ರಯತ್ನ, ಶ್ರಮ ಹಾಗೂ ಕಠಿಣ ಅಭ್ಯಾಸ ಮುಖ್ಯವಾಗಲಿದೆ ಎಂದು ಚಲನಚಿತ್ರ ನಟ ಹಾಗೂ ಸಾಮಾಜಿಕ ಹೋರಾಟಗಾರರಾದಂತಹ ಚೇತನ್ ಅಹಿಂಸಾ ಅವರು ತಿಳಿಸಿದರು. ಹನೂರು ಪಟ್ಟಣದ ಗೌತಮ್ ಇಂಗ್ಲಿಷ್ ಪಬ್ಲಿಕ್ ಸ್ಕೂಲ್ನಲ್ಲಿ ಸಮಾನತಾವಾದಿಯ ಪ್ರಯಾಣ ಕುರಿತು ಸಾಮಾಜಿಕ ಹೋರಾಟಗಾರರು ಹಾಗೂ ಸಂಘ ಸಂಸ್ಥೆಗಳಿಂದ ನಡೆದ ಸಭೆ ಮತ್ತು ಸಂವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಚಲನಚಿತ್ರ ನಟರು ಹಾಗೂ ಸಾಮಾಜಿಕ ಚಳುವಳಿಯ ಹೋರಾಟಗಾರರಾದ ಚೇತನ್ ಅಹಿಂಸಾ ಅವರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಕೆಲವು ಹಿತ ನುಡಿಗಳನ್ನು ಶಾಲೆಯ ಮಕ್ಕಳಿಗೆ ತಿಳಿಸಿದರು. ಧ್ವನಿ ಇಲ್ಲದ ನೋವುಂಡ ಜನರಿಗೆ ಧ್ವನಿಯಾಗಿ, ಶ್ರಮಜೀವಿ, ಬಡವರ ಹಾಗೂ ಶೋಷಿತ ವರ್ಗಗಳ ಪರವಾಗಿ ನ್ಯಾಯ ಮತ್ತು ಸಮಾನತಾ ಕಲ್ಪಿಸಲು ಸಮಾನತಾವಾದಿಯ ಪ್ರಯಾಣ ಮಹತ್ತರ ಕಾರ್ಯವಾಗಿದೆ. ಸಮಾಜದಲ್ಲಿ ಸಮಾನತೆಗಾಗಿ ಹೋರಾಟ ಮಾಡಿದ ಎಲ್ಲ ಚಳುವಳಿಗಳನ್ನು ಒಗ್ಗೂಡಿಸುವ ಕಾರ್ಯ ಚಾಲ್ತಿ ಆಗಬೇಕಿದೆ. ಈ ದೆಸೆಯಲ್ಲಿ ನಿಸ್ವಾರ್ಥ ಸಲ್ಲಿಸಲಾಗುತ್ತಿದೆ. ವಿವಿಧ ರಂಗದಲ್ಲಿ ಸಮಾಜದ ಬದಲಾವಣೆ ಮತ್ತು ಸಮಾನತೆ, ಘನತೆ, ಗೌರವ, ಹಕ್ಕು ಪಡೆಯಲು ಎಲ್ಲರೂ ನಮ್ಮ ಜೊತೆ ಕೈಜೋಡಿಸಿ ಸಹಕಾರ ನೀಡಬೇಕೆಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಗೌತಮ್ ಇಂಗ್ಲಿಷ್ ಪಬ್ಲಿಕ್ ಶಾಲೆಯ ಕಾರ್ಯದರ್ಶಿಗಳಾದ ಶ್ರೀ ರವೀಂದ್ರ ಅವರು, ಮುಖ್ಯ ಶಿಕ್ಷಕರಾದ ನಿಂಗರಾಜು ಅವರು, ಪಟ್ಟಣ ಪಂಚಾಯತಿ ಸದಸ್ಯರಾದ ಮಹೇಶ್ ಅವರು, ಮಹೇಶ್ ನಾಯ್ಕರ್ ಅವರು, ಮುಖಂಡರುಗಳಾದ ರಾಜೇಶ್, ನಾಗೇಂದ್ರ ಪ್ರಸಾದ್, ರೈತ ಮುಖಂಡರುಗಳು ಹಾಜರಿದ್ದರು. ವರದಿ ಮಹದೇಶ ಎಂ, ಹನೂರು.
ನಲ್ಲಿ ನಿಮ್ಮ ಜೊತೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋಕೆ ಒಂದು ಅವಕಾಶ ಸಿಕ್ಕಿದ್ರೆ ನಂಗೆ ಭಾಳ ಸಂತೋಷ ಆಗಿದೆ. ನಾನು ಚಿಕ್ಕ ಹುಡುಗ ಆಗಿದ್ದಾಗ ನನ್ನ ಕತೆಗಳು ಭಾಳ ಇಷ್ಟ ಇತ್ತು. ನಾನು ಒಂದು ಚಿಕ್ಕ ಕತೆ ಹೇಳ್ತೀನಿ ನಿಮಗೆ. ಅಲ್ಲಿ ನಿಮ್ಮಂಥ ಒಂದು ವಯಸ್ಸಿರೋ ಒಂದು ಚಿಕ್ಕ ಹುಡುಗ, ಒಂದು ಮಗು, ಒಂದು ಹುಡುಗಿ ಶಾಲೆಯಲ್ಲಿ ಹೋಗ್ತಾ ಇದ್ದಾಗ ಟೀಚರ್ ಮಾತನ್ನು ಭಾಳ ಗಂಭೀರವಾಗಿ ಕೇಳ್ತಾ ಇದ್ಲು. ಅವಳ ಮನಸ್ಸಿನ ಟೀಚರ್ ಏನಾದ್ರು ಹೇಳಿದ್ರೆ ಅದ್ರ ಮೇಲೆ ಭಾಳ ನಂಬಿಕೆ ಇಟ್ಕೊಳ್ಳೋರು. ಸೊ ಒಂದ್ಸರಿ ಕೇಳೋಳು ಟೀಚರ್, ನೀವು ಹೇಳ್ತೀರಲ್ಲ ಗುರುಗಳೇ, ನಾವು ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಸಾಧ್ಯನಾ? ಹೌದಮ್ಮ, ಏನು ಬೇಕಾದರೂ ನಾವು ಮಾಡ್ಬೋದಾ? ಹೌದು, ಏನು ಬೇಕಾದರೂ ಪ್ರಯತ್ನ ಪಟ್ಟರೆ, ಪ್ರಾಮಾಣಿಕವಾಗಿ ಕಷ್ಟಪಟ್ಟರೆ ಮಾಡ್ಬೋದು ಅಂತ. ಹೌದಾ? ಅಲ್ಲಿ ಈ ಹುಡುಗಿ ಕಷ್ಟಪಟ್ಟು ಕಷ್ಟಪಟ್ಟು ಹಂಗೆ ನೀರ ಮೇಲೆ ಎಷ್ಟೋ ಪ್ರಯತ್ನ ಪಡಕ್ಕೆ ಟ್ರೈ ಮಾಡ್ತಾರೆ. ಅಲ್ಲಿ ಟೀಚರ್ ನಡಿಕೊಳ್ತಾ ನೋಡ್ತಾ ಬಂದಾಗ, ಟೀಚರ್ ನೋಡಿದಾಗ ಅಲ್ಲಿ ಟೀಚರ್ ಏನು ನನ್ನ ಸ್ಟೂಡೆಂಟ್ ನೀರ ಮೇಲೆ ನಡೀತಾ, ನಾನು ಮಾಡಬೇಕು ಅಂತ ಬಂದಾಗ ಧೋಕ್ ಅಂತ ನೀರು ಬಿಟ್ಟು ಹೋಗ್ತಾರೆ. ಅಂದರೆ ಏನು ಹೇಳ್ತಾ ಈ ಕತೆ, ನೀರ ಮೇಲೆ ನಡೆಯೋಕೆ ಆಗದೇ ಇದ್ರೂ ನಾವು ಭಾಳ ಕಷ್ಟಪಟ್ಟರೆ, ಏನಾದರೂ ಒಂದು ಕನಸು ಕಂಡುಬಿಟ್ಟು ಅದ್ರ ತಕ್ಕಂತೆ ಪ್ರಾಮಾಣಿಕ ಪ್ರಯತ್ನ ಪಟ್ಟರೆ ಅದನ್ನು ಸಾಧಿಸ್ಬೋದು. ಸೊ ಹಾಗೆ ನೀವು ಕನಸು ಕಾಣಬೇಕು. ಕನಸು ಕಾಣಬೇಕು ಅಂದರೆ ಬರೀ ಒಂದು ನಮಗೆ ಒಂದು ಒಳ್ಳೆ ಬಟ್ಟೆ ತೊಗೊಳ್ಳೋದು ಅಥವಾ ಒಳ್ಳೆ ಒಂದು ಮನೆಗೆ ಒಂದು ಒಳ್ಳೆ ವಸ್ತು ತರೋದಷ್ಟೇ ಅಲ್ಲ, ಸಮಾಜಕ್ಕೆ ಕನಸು ಕಾಣಬೇಕು. ಆ ಕನಸು ತಕ್ಕಂತೆ ಸಮಾಜಮುಖಿ ಕೆಲಸಗಳು ಮಾಡ್ತಾ ನಿಮ್ಮ ಹನೂರ್ನ, ನಿಮ್ಮ ಊರನ್ನ, ನಿಮ್ಮ ಶಾಲೆಗೆ ವಾಪಸ್ ಕೊಡೋದಾಗಿರ್ಬೋದು, ಇದೆಲ್ಲ ಮಾಡ್ತಾ ಹೋದರೆ ಒಂದು ಉತ್ತಮ. ಯಾವಾಗ ಜಾಸ್ತಿ ಒಳ್ಳೆಯ ಹೆಸರು ಬಂದಾಗ ಅಂದರೆ ಯಾರು ಆ ಮಕ್ಕಳು ಅಲ್ಲಿಂದ ಓದಿರ್ತಾರೋ ನೀವೆಲ್ಲ ಬಂದು ವಾಪಸ್ ಕೊಟ್ಟಾಗ ಆ ಶಾಲೆಗೆ ಅದು ಭಾಳ ಒಳ್ಳೆಯ ಹೆಸರು ಬರುತ್ತೆ.
ಇವ್ರನ್ನ ನೋಡೋದೇ ಒಂದು ಸುದಿನ ಅಂತ ನಾನು ಕೂಡ ಭಾವಿಸ್ಕೊತೀನಿ ವಿದ್ಯಾರ್ಥಿಗಳೇ. ಯಾಕಂತಂದ್ರೆ ಯಾವುದೇ ಸಿನಿಮಾ ನಟರು ಅವರ ವೈಯಕ್ತಿಕ ಬದುಕಿಗಾಗಿ ಹೋರಾಟ ಮಾಡ್ತಾರೆ. ಆದ್ರೆ ಇವತ್ತು ನೊಂದವರ ದನಿಯಾಗಿ ಹೋರಾಟ ಮಾಡಲಿಕ್ಕೆ ಇವತ್ತು ನಮ್ಮ ಹನೂರಿಗೆ ಬಂದಿದ್ದಾರೆ. ಹಾಗಾಗಿ ನಮ್ಮ ಹನೂರಿನ ಜನತೆ ಪರವಾಗಿ, ನಮ್ಮ ಶಾಲೆಯ ಪರವಾಗಿ ನಾವು ಅವರನ್ನ ಹೃತ್ಪೂರ್ವಕವಾಗಿ ಅಭಿನಂದಿಸುತ್ತಾ ನಾವು ಅವ್ರಿಗೆ ಒಂದೆರಡು ಮಾತಾಡಲಿಕ್ಕೆ ನಾವು ಅವ್ರನ್ನ
ಏನಾದ್ರು ಪರಿವರ್ತನೆ ಬಯಸ್ತೀವಿ ಅಂದ್ರೆ ನಮ್ಮ ಶತ್ರು ಯಾರು ಅನ್ನೋದು ಗುರುತಿಸ್ಬೇಕು. ನಮ್ಮ ಶತ್ರು ಯಾವ ಜಾತಿಯವರಲ್ಲ, ಯಾವ ಧರ್ಮದವರಲ್ಲ, ಯಾವ ಪಕ್ಷದವರಲ್ಲ, ಯಾವ ಭಾಷಿಕರಲ್ಲ. ನಮ್ಮ ಶತ್ರು ಯಾರಾದ್ರೂ ಇದ್ರೆ ಅದು ಇದು ಅಸಮಾನತೆ ಮತ್ತು ಅನ್ಯಾಯದ ವ್ಯವಸ್ಥೆ. System is our enemy. ಈ ವ್ಯವಸ್ಥೆಯಲ್ಲಿ ಯಾರ್ಯಾರ ಜಾತಿ, ವರ್ಗ, ಲಿಂಗ, ಕುಟುಂಬ, ಭಾಷೆಯಲ್ಲಿ ಪ್ರಬಲರಿರ್ತಾರೋ ಅವ್ರ ಪರವಾಗಿ, ಅವ್ರ ಸುತ್ತಮುತ್ತ ಪರವಾಗಿ.